ನಮಸ್ಕಾರ ಚೆನ್ನಾಗಿದೀರ ತುಂಬಾ ಖುಷಿ ಆಯ್ತು ನಿಮ್ ಪ್ರೀತಿ ತುಂಬಾ ದೊಡ್ಡದು ನಾನು ಸ್ವಲ್ಪ ಹುಷಾರಿರ್ಲಿಲ್ಲ ಸುಸ್ತಾಗಿ ಬಂದಿದೆ ಬಟ್ ಇಲ್ಲಿ ಸ್ಟೇಜ್ ಅದ್ರ ಹತ್ತು ಪಟ್ಟು ಸುಸ್ತಾಗಿ ಹೋಯ್ತು ನನಗೆ ಬಟ್ ಅದು ಯಾವಾಗ್ಲೂ ಖುಷಿನೇ ಅದೇ ಪ್ರೀತಿಗೋಸ್ಕರನೇ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತೀವಿ ಅದೇ ಸಿಕ್ಕಾಗ ಅದಕ್ಕಿಂತ ಸಾರ್ಥಕತೆ ಯಾವುದೂ ಇಲ್ಲ ಯಾವಾಗಲೂ ಯಾವಾಗ್ಲೂರು ನಮಗೆ ಇದು ನಾನು ಮೋಸ್ಟ್ಲಿ ಎರಡನೇ ಸರಿನ ಮೂರನೇ ಸರಿನ ಬರ್ತಾ ಇರೋದು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಒಂದ್ಸರಿ ಬಂದಿದ್ದೆ ದಾವಣಗೆರೆಗೆ ಯಾವಾಗ ಬಂದ್ರು ಧವನಮ್ಗೆ ಯಾವಾಗ ಬಂದ್ರು ಬಿ ಐ ಟಿ ಕಾಲೇಜ್ಗೆ ಯಾವಾಗ ಬಂದ್ರು ಇದೇ ಜೋಶ್ ಇರುತ್ತೆ మేళా బర్కారు హుషార్ ఎనర్జీ నార్మల్ మోడల్ హుషార్ ఆగ్బట్ థ్యాంక్ యూ ఐ లవ్ హంజినీరింగ్ కాలేజ్ బంద అతాయితే తుంబా బేగ వర్షతల్వ నూ ఇల్ హిందే ఇల్ అంత బట్ చూ అసే చన్స్ కల్కీ ಯಾರ್ಯಾರು ಏನಾರು ಆಗಬೇಕು ಅಂತ ಇದೆ ಎಲ್ಲದೂ ಆಗಬೇಕು ಎಲ್ಲದೂ ಆಗಬಹುದು ಆ ಎಲ್ಲಾ ಶಕ್ತಿನೂ ನಿಮ್ಮೊಳಗಡೆ ಇರುತ್ತೆ ಅದರ ಕಡೆ ಕೆಲಸ ಮಾಡಿ ಥಿಯೇಟರ್ ಕಡೆಗೆ ಹೋಗಿ ಎಷ್ಟು ದಿನ ಆಯ್ತು ಒಂದೇ ನಿಮಿಷ ಕನ್ನಡ ಸಿನಿಮಾ ನೋಡ ಥಿಯೇಟರ್ ಕಡೆಗೆ ಹೋಗಿ ಎಷ್ಟು ತಿಂಗಳಾಯ್ತು ಅಂತ ಜೂನ್ ಹದಿನಾಲ್ಕನೇ ತಾರೀಕು ಕೋಟಿ ಇಂತ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಥಿಯೇಟರ್ ಗೆ ಹೋಗಿ ಸಿನಿಮಾ ನೋಡಿ ಇಲ್ಲ ನಿಮ್ಮ ಅಶೋಕದಲ್ಲೋ ಗೀತಾಂಜಲೋ ರಿಲೀಸ್ ಆಗುತ್ತೆ ಒಂದು ಥಿಯೇಟರ್ ಅಲ್ಲಿ ಸೊ ಎಲ್ಲ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಒಂದೇ ನಿಮಿಷ ಇಲ್ಲಿ ಯಾರ್ಯಾರಿಗೆ ಒಂದು ಕೋಟಿ ದುಡಿಬೇಕು ಅಂತ ಆಸೆ ಇದೆ ಎಲ್ರಿಗೂ ಕೋಟಿ ದುಡಿಬೇಕು ಅಂತ ಆಸೆ ಇದೆ ನಾನಂತೂ ಚಿಕ್ಕಡುಂಗ್ ನನ್ನ ಫ್ರೆಂಡ್ ಜೊತೆ ಕುತ್ಕೊಂಡು ಒಂದೇ ಒಂದು ಕೋಟಿ ಸಿಕ್ಬಿಟ್ರೆ ಒಂದು ಕೋಟಿ ಸಿಕ್ಬಿಟ್ರೆ ಅಥವಾ ಒಂದು ಕೋಟಿ ಯಾರಾದರೂ ಕೊಟ್ಟರೆ ಅಂತ ಕೊನೆಗೆ ಶಾರ್ಟ್ ಕಟ್ ಇರೋಲ್ಲ ಬಟ್ ಒಂದು ಕೋಟಿ ದುಡಿಬೇಕು ಅಂತ ಯೋಚನೆ ಮಾಡ್ತಾ ಇದೆ ಅದು ಮೋಸ್ಟ್ಲಿ ನಿಮ್ಮ ಸ್ಟೂಡೆಂಟ್ ಲೈಫ್ ಮುಗಿಯೋ ಅಷ್ಟರಲ್ಲಿ ಒಂದು ಕಡೆ ಒಂದು ಥಾಟ್ ಬಂದೇ ಬರುತ್ತೆ ನಿಮಗೆ ನಾನು ಒಂದು ಕೋಟಿ ದುಡಿಬೇಕು ಒಂದು ಕೋಟಿ ನೋಡಬೇಕು ಅಂತ ಸೊ ಆ ಥರದೊಂದು ಆ ಥರದೊಂದು ಕನ್ಸು ಇರೋರು ಕನ್ಸು ಕಾಣೋರು ಎಲ್ಲರೂ ಕೋಟಿ ಸಿನಿಮಾ ಹೋಗ್ ನೋಡಿ ಅದಾದ್ಮೇಲೆ ಎಲ್ಲರೂ ಕೋಟಿ ದುಡಿತೀರ ಥ್ಯಾಂಕ್ ಯು ನೀವು ಮಾತಾಡಕ್ ಬಿಟ್ರೆ ತಾನೆ ಡೈಲಾಗ್ ಹೇಳೋದು ಹೇಳ್ತೀನಿ ಬೆಳಸಿದಲ್ಲ ಬೆಳ್ದಿದ್ದ ನಗ್ಗಿದ್ ನಾವು ಹೊಡೆದಿದ್ ನಾವು ಬೆಂಕಿ ಹಚ್ಚಿದ್ ನಾವು ಅದ್ರಲ್ಲಿ ಜೋಳ ಬೇಯಿಸ್ಕೊಂಡು ತಿಂದಾರ ನೀವು ಹೊಡಿತೀನಿ ಸುಬಾ